ಪುತ್ತೂರಿನಲ್ಲಿ ಒಂದು ಹೊಸ ರೀತಿಯಾದ ಸಾವಯವ ಮಳಿಗೆ ಓಪನ್ ಆಗಿದೆ. That is Marike ಆ, ಸಾವಯವ ಮಳಿಗೆ ಅನ್ನುವಂಥದ್ದು.
ನಮಗೆ ಚಿಪ್ಸ್ ಅನ್ನು ತೋರಿಸಿದ್ರು. ತೆಂಗಿನ ಎಣ್ಣೆಯಲ್ಲಿ ಮನೆಯಲ್ಲಿ ಹುರಿದು ಮಾಡಿದಂಥದ್ದು. ನಾನು ತುಪ್ಪ ತಗೊಂಡಿದ್ದೀನಿ, ಅದು ಮನೆಯಲ್ಲಿ ಮಾಡಿದಂತ ತುಪ್ಪ. ಇಂಥ ಒರಿಜಿನಲ್ ನಾವು ಹಿಂದೆ ಏನ್ ಮಾಡ್ತಾ ಇದ್ವಿ, ಪೌಷ್ಟಿಕವಾದ ಆಹಾರವನ್ನು ಸೇವಿಸುವ ಅವಶ್ಯಕತೆ ಇದೆ. ಅದನ್ನು ಕೂಡ ಎಲ್ರಿಗೂ ಗ್ರಾಹಕರಿಗೆ ಸಿಗುವಂತ ಒಂದು ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಆ, ಇಲ್ಲಿ ನಾವು ಮುಖ್ಯವಾಗಿ ಗ್ರಾಹಕರಿಗೆ ಸಾವಯವ ಮತ್ತು ಸತ್ವಯುತ ಆಹಾರವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇವೆ. ಇದರಲ್ಲಿ ಅನ್ಪಾಲಿಶ್ಡ್ ಮಿಲೆಟ್ಸ್, ಸಿರಿಧಾನ್ಯಗಳು, ಬೇರೆ ಬೇರೆ ತಳಿಯ ಬೆಳ್ತಿಗೆ ಮತ್ತು ಕುಚ್ಚಿಲಕ್ಕಿ ಸಾವಯವದಲ್ಲಿ ಸಿಗ್ತದೆ.
ಈಗಿನ ಕೆಮಿಕಲ್ ಯುಗದಲ್ಲಿ ಆರೋಗ್ಯದ ಹಿತದೃಷ್ಟಿಯನ್ನ ನೋಡಿಕೊಂಡು ಪುತ್ತೂರಿನಲ್ಲಿ ಒಂದು ಹೊಸ ರೀತಿಯಾದ ಸಾವಯವ ಮಳಿಗೆ ಓಪನ್ ಆಗಿದೆ. That is Marike ಆ, ಸಾವಯವ ಮಳಿಗೆ ಅನ್ನುವಂಥದ್ದು. ಇಲ್ಲಿ ನಮ್ಗೆ ಎಲ್ಲಾ ರೀತಿಯಾದ ಪ್ರಾಡಕ್ಟ್ಗಳು ಸಾವಯವ ರೀತಿಯಲ್ಲೇ ಸಿಗ್ತದೆ, ಸ್ವದೇಶಿ ಉತ್ಪನ್ನಗಳು ಸಿಗ್ತದೆ. ನಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ನೋಡಿಕೊಂಡು ಹೊಸತಾದ ಮಳಿಗೆಯನ್ನ ಓಪನ್ ಮಾಡಿದ್ದಾರೆ. ಹಾಗಾದ್ರೆ ಬನ್ನಿ, ಯಾವ ರೀತಿಯಾದ ಮಳಿಗೆ ಇದು, ಏನೆಲ್ಲ ಉತ್ಪನ್ನಗಳು ಸಿಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಸೊ ಮರಿಕೆ ಸಾವಯವ ಮಳಿಗೆ ಇದು ಎಲ್ಲಿ ಲೊಕೇಟ್ ಆಗಿದೆ ಹೇಳಿದ್ರೆ, ಆದರ್ಶ ಹಾಸ್ಪಿಟಲ್ ನ ಕರೆಕ್ಟ್ ಅಪೋಸಿಟ್ ಅಲ್ಲಿ ತ್ರಿನೇತ್ರಿ ಅನ್ನುವಂತ ಬಿಲ್ಡಿಂಗ್ ಅಲ್ಲಿ ಲೊಕೇಟ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದೆ ಎಲ್ಲಾ ಪ್ರಾಡಕ್ಟ್ಸ್ ಗಳು ಕೂಡ ಆರ್ಗ್ಯಾನಿಕ್ ಆಗಿರುವಂತ ಪ್ರಾಡಕ್ಟ್ ನಮ್ಗೆ ಸಿಗ್ತಾ ಇದೆ. ಸಾವಯವ ಪ್ರಾಡಕ್ಟ್ ಗಳು ನಮ್ಗೆ ಸಿಗ್ತಾ ಇದೆ. ಪ್ರತಿಯೊಂದು ಪ್ರಾಡಕ್ಟ್ಸ್ ಆಗಿರ್ಬೋದು, ಇಲ್ಲಿ ಹೊಸತಾಗಿ ನ್ಯಾಚುರಲ್ ಐಸ್ ಕ್ರೀಮ್ಸ್ ಕೂಡ ಇದೆ. ಪ್ರತಿಯೊಂದು ವಿಷಯ ಕೂಡ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಯಾವುದೇ ಒಳ್ಳೆ ರೀತಿಯಾದ ಪ್ರಿಸರ್ವೇಟಿವ್ಸ್ ಯೂಸ್ ಮಾಡಿಕೊಂಡು, ಯಾವುದೇ ಕೆಮಿಕಲ್ ಪ್ರಿಸರ್ವೇಟಿವ್ಸ್ ಯೂಸ್ ಮಾಡದೆ ಹೊಸತಾಗಿರುವಂತ ಶಾಪ್ ಇಲ್ಲಿ ಓಪನ್ ಆಗಿದೆ. ಪುತ್ತೂರಿನ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಪುತ್ತೂರಿನಲ್ಲಿ ಹೊಸತಾಗಿ ಈಗ ಮರಿಕೇಸ್ ಅನ್ನುವಂತ ಒಂದು ಶಾಪ್ ಓಪನ್ ಆಗಿದೆ. ನಮ್ಮ ಈಗ ದೈನಂದಿನ ಜೀವನದಲ್ಲಿ ನಾವೆಲ್ಲರೂ ಕೂಡ ಒಂದು ಈ ಒಂದು ಆ, ಏನ್ ಹೇಳ್ತೇವೆ, ನಾವು ಟ್ರೆಂಡಿಗೆ ಮಾರು ಹೋಗ್ತೇವೆ. ಸಾವಯವ ಪ್ರಾಡಕ್ಟ್ಸ್ ನಮ್ಗೆ ಸಿಗುದಿಲ್ಲ. ಇಲ್ಲಿ ಹೊಸತಾಗಿ ಸಿಗ್ತಾ ಇದೆ. ಇದ್ರ ಬಗ್ಗೆ ಹೇಳುದು.
ನೋಡಿ, ಇವತ್ತು ಪುತ್ತೂರಿನ ಹೃದಯ ಭಾಗದಲ್ಲಿ ಈ ಮರಿಕೇಸ್ ಅನ್ನುವಂಥ ಒಂದು ಕೈಂಡ್ ಆಫ್ ಸೂಪರ್ ಮಾರ್ಕೆಟ್ ಇಲ್ಲಿ ಆರಂಭ ಆಗಿದೆ. ನಾನು ಕೂಡ ಇದಕ್ಕೆ ಇವತ್ತು ಭೇಟಿ ಕೊಟ್ಟಿದ್ದೀನಿ. ನನ್ನ ಆತ್ಮೀಯರು ಆ ಇದನ್ನು ಸುಹಾಸ್ ಅವರು ನಡೆಸ್ತಾ ಇದ್ದಾರೆ. ಬಂದು ಎಲ್ಲ ನೋಡಿದ್ದೀನಿ, ತುಂಬಾ ಸಂತೋಷ ಆಗಿದೆ.
ಈಗ ಪ್ರಸ್ತುತ ಯುಗದಲ್ಲಿ ನೀವು ಕಾಣ್ಬೋದು, ಎವ್ರಿಥಿಂಗ್ is chemical. ಏನಿದ್ರು ಕೆಮಿಕಲ್. ಮನೆಯಲ್ಲಿ ನಾವು ಹಿಂದೆ ತುಪ್ಪ ಮಾಡ್ತಾ ಇದ್ವಿ, ಬೇರೆ ಬೇರೆ ಪದಾರ್ಥಗಳನ್ನು ಮಾಡ್ತಾ ಇದ್ವಿ. ಇವತ್ತು ಅವರು ನಮಗೆ ಚಿಪ್ಸ್ ಅನ್ನು ತೋರಿಸಿದ್ರು, ತೆಂಗಿನ ಎಣ್ಣೆಯಲ್ಲಿ ಮನೆಯಲ್ಲಿ ಹುರಿದು ಮಾಡಿದಂಥದ್ದು. ನಾನು ತುಪ್ಪ ತಗೊಂಡಿದ್ದೀನಿ, ಅದು ಮನೆಯಲ್ಲಿ ಮಾಡಿದಂತ ತುಪ್ಪ. ಇಂಥ ಒರಿಜಿನಲ್ ನಾವು ಹಿಂದೆ ಏನ್ ಮಾಡ್ತಾ ಇದ್ವಿ, ಪೌಷ್ಟಿಕವಾದ ಆಹಾರವನ್ನು ಸೇವಿಸುವ ಅವಶ್ಯಕತೆ ಇದೆ. ಅದನ್ನು ಕೂಡ ಎಲ್ರಿಗೂ ಗ್ರಾಹಕರಿಗೆ ಸಿಗುವಂತ ಒಂದು ಇಲ್ಲಿ ವ್ಯವಸ್ಥೆಯನ್ನು ಮಾಡಿದರೆ ಇದು ಒಳ್ಳೆ ರೀತಿಯ ಒಂದು ಕಾನ್ಸೆಪ್ಟ್. ಇಂಥ ಕಾನ್ಸೆಪ್ಟ್ಗಳು ಬರಬೇಕು. ಪುತ್ತೂರು ಬೆಳೀತಿರುವಂತ ನಗರ, ಡಿಫ್ರೆಂಟ್ ಕಾನ್ಸೆಪ್ಟ್ ಬರಬೇಕು. ಇವತ್ತು ನೋಡಿ ಎಷ್ಟು ಜನ ಗ್ರಾಹಕರು ಇದಕ್ಕೆ. ನಾನು ನಿನ್ನೆ ಹೋಗುವಾಗ ನೋಡ್ತಾ ಇದ್ದೆ, ಇದು ಇದರಲ್ಲಿ ಏನಿದೆ ಅಂತ ನನಗೇನೆ ಆಶ್ಚರ್ಯ ಆಗ್ತಿತ್ತು. ಇವತ್ತು ನಾನು ಈ ಕಡೆ ಬಿಲ್ಡಿಂಗ್ ನೋಡ್ಲಿಕ್ಕೆ ಇನಾಗ್ರೇಷನ್ಗೆ ಬರುವಾಗ ನನ್ನ ಆತ್ಮೀಯರದ್ದು ಇಲ್ಲಿ ಬಂದಿದ್ದೀನಿ. ಇಲ್ಲಿ ನೋಡುವಾಗ ಎಲ್ಲ ಜನಗಳಿಗೆ ಬೇಕಾಗುವಂತ ಒರಿಜಿನಲ್ ತೆಂಗಿನ ಎಣ್ಣೆ, ತುಪ್ಪ, ಚಿಪ್ಸು, ಕ್ಯಾಶ್ಯು, ನಾವು ಸುಟ್ಟಂತ ಕ್ಯಾಶ್ಯು ಎಲ್ಲವನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ. ಈಗ ಜನ ನೋಡ್ತಾ ಇರುವಂತದ್ದು ಕ್ವಾಲಿಟಿ ಅಂದ್ರೆ ಒರಿಜಿನಲ್ ಥಿಂಗ್ಸ್ ಎಲ್ಲಿ ಸಿಗ್ತದೆ ಅಲ್ಲಿಗೆ ಹೋಗ್ತಾರೆ. ಮನಿ ಸೆಕೆಂಡರಿ. ನಾವು ಸ್ಪೆಂಡ್ ಮಾಡಿದ್ರು ಆರೋಗ್ಯದ ಬಗ್ಗೆ ಜನ ಸ್ಪೆಂಡ್ ಮಾಡುವಂತ ಕಾಳಜಿ ಇದೆ. ಬಹುಶಃ ಆ, ನಮ್ಮ ಏನು ಆ, ಏನ್ ಹೆಸರು ನಮ್ಮ ಮರಿಕೇಸ್ ಮರಿಕೇಸ್ will be great success in Puttur. We will wish very best. ಒಳ್ಳೇದಾಗ್ಲಿ, ಶುಭವಾಗಲಿ.
ಮರಿಕೆ ಶಾಪ್ ನ ಮಾಲೀಕರಾದಂತ ಆ, ಸುಹಾಸ್ ಅವ್ರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಹೊಸತಾಗಿ ಪುತ್ತೂರಿಗರಿಗೊಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಅಂತ ಹೇಳಿದ್ರೆ ಈಗ ನಾವು ಕೆಮಿಕಲ್ ಅಂತದನ್ನೇ ನಾವು ಸೇವಿಸ್ತಾ ಇದ್ದೇವೆ ಸರ್. ಹೊಸತಾಗಿ ಸಾವಯವ ನ್ಯಾಚುರಲ್ ಅನ್ನುವಂತ ಒಂದು ಹೊಸತಾಗಿ ಮರಿಕೇಸ್ ಅನ್ನುವಂತ ಶಾಪ್ ಓಪನ್, ಇದ್ರ ಬಗ್ಗೆ ಹೇಳುದಿದ್ರೆ?
ಆ, ನಾವು ಕಾಲೇಜ್ ಮುಗಿಸಿದ ದಿವಸದಲ್ಲಿ ಹೊಸದಾಗಿ ಏನಾದ್ರೂ ಮಾಡಬೇಕು ಅಂತ ಹೇಳುವ ಆಲೋಚನೆ ಇದ್ದಾಗ ಒಂದು ಯೋಚನೆ ಬಂದದ್ದು ಸಾವಯವ ಮಳಿಗೆ. ಅಂದ್ರೆ ನನ್ನ ತಂದೆಯವರು ಒಂದು ಕಳೆದ ಮೂವತ್ತು ವರ್ಷದಿಂದ ಸಾವಯವ ಕೃಷಿಯನ್ನೇ ಮಾಡ್ತಾ ಬಂದಿದ್ದಾರೆ. ಬಟ್ ಅದನ್ನೊಂದು ಉದ್ಯಮವಾಗಿ ಕನ್ವರ್ಟ್ ಮಾಡಿದ್ರೆ ಹೇಗೆ ಅಂತ ಹೇಳುವ ಒಂದು ಆಲೋಚನೆ ಬಂದಾಗ ಆ, ನಮಗೆ ಮುಳಿಯ ಫ್ಯಾಮಿಲಿಯವರ ಒಂದು ಸಪೋರ್ಟ್ ಒಟ್ಟಿಗೆ, ಹಾಗೆ ಒಂದು ಹಲ ಹಲವಾರು ಜನ ಒಂದು ಸಪೋರ್ಟ್ ಒಟ್ಟಿಗೆ ನಾವು ಏಳ್ಮುಡಿ ಆ, ಸಂಕದ ಹತ್ರ, ಅಂದ್ರೆ ಕೋಕೋ ಗುರು ಶೋರೂಮ್ ಏನಿದೆ ಅಥವಾ ರಾಮರಾಜ್ ಕಾಟನ್ ಏನಿದೆ ಪುತ್ತೂರಲ್ಲಿ, ಅದರ ಎದುರುಗಡೆ ಒಂದು ಆ, ಮನೆಯಲ್ಲಿ ಇದನ್ನು ಆ, ನಾವು ಶುರು ಮಾಡಿದ್ವಿ. ಆ, ಈಗ ಅದಕ್ಕೆ ಒಂದು ಏಳು ವರ್ಷ ಆಗ್ತಾ ಬಂತು. ಸೊ ಆ ಏಳು ವರ್ಷದಲ್ಲಿ ಪುತ್ತೂರಿನ ಮತ್ತು ಹತ್ತೂರಿನ ಗ್ರಾಹಕರ ಸಪೋರ್ಟ್ ಇಂದ ನಾವು ಒಂದು ಹಂತ ಹಂತವಾಗಿ ಸಣ್ಣ ಸಣ್ಣ ಹೆಜ್ಜೆ ಇಟ್ಟು ಬೆಳೆದಿದ್ದೇವೆ. ಸೊ ಅದರ ಒಂದು ವಿಸ್ತೃತ ರೂಪವಾಗಿ ಇವತ್ತು ಮರಿಕೆ ಸಾವಯವ ಮಳಿಗೆಯ ಒಂದು ನವೀಕೃತ ಮತ್ತು ಒಂದು ಸ್ವಂತ ಒಂದು ಕೋಣೆ ಇದು ಅಥವಾ ಒಂದು ಮಳಿಗೆ. ಸೊ ಇದು ನನಗಂತೂ ತುಂಬಾ ಸಂತೋಷ, ಯಾಕೆಂದ್ರೆ ಇಷ್ಟು ಜನರ ಸಪೋರ್ಟ್ ಒಟ್ಟಿಗೆ ನಾವು ಶುರು ಮಾಡಿ ಈಗ ಒಂದು ಈ ಹಂತಕ್ಕೆ ಬಂದಿದ್ದೇವೆ ಅಂದ್ರೆ ಬಹಳ ಖುಷಿ ಆಗ್ತದೆ. ಆ, ಇಲ್ಲಿ ನಾವು ಮುಖ್ಯವಾಗಿ ಗ್ರಾಹಕರಿಗೆ ಸಾವಯವ ಮತ್ತು ಸತ್ವಯುತ ಆಹಾರವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇವೆ. ಇದರಲ್ಲಿ ಅನ್ಪಾಲಿಶ್ಡ್ ಮಿಲೆಟ್ಸ್, ಸಿರಿಧಾನ್ಯಗಳು ಅಂತ ಏನಿದೆ, ಸಿರಿಧಾನ್ಯಗಳು ಸಿಗ್ತದೆ. ಬೇರೆ ಬೇರೆ ತಳಿಯ ಬೆಳ್ತಿಗೆ ಮತ್ತು ಕುಚ್ಚಿಲಕ್ಕಿ ಸಾವಯವದಲ್ಲಿ ಸಿಗ್ತದೆ. ಹಾಗೂ ರಾಮಚಂದ್ರಾಪುರ ಮಠದ ಗ್ರಾಮರಾಜ್ಯ ಸಂಸ್ಥೆಯ ಎಲ್ಲ ಉತ್ಪನ್ನಗಳು ನಮ್ಮಲ್ಲಿ ಸಿಗ್ತದೆ. ಮತ್ತೆ ಮನೆಯಲ್ಲೇ ತಯಾರಿಸಿದಂತ ಉಪ್ಪಿನಕಾಯಿಗಳು, ಹಪ್ಪಳ ಸಂಡಿಗೆಗಳು, ಆ, ಮತ್ತೆ ಆ, ಖಾರ ತಿಂಡಿಗಳು, ಸಿಹಿ ತಿಂಡಿಗಳು ಇಂಥದ್ದು ಸಿಗ್ತದೆ. ಈ ಸಿಹಿ ತಿಂಡಿ ಮತ್ತು ಖಾರ ತಿಂಡಿಯಲ್ಲಿ ನಾವು ಸಾಂಪ್ರದಾಯಿಕ ಫುಡ್ ಅನ್ನೇ ಆ, ಆದಷ್ಟು ಒತ್ತು ಕೊಟ್ಟು, ಸಿಹಿ ತಿಂಡಿ ಅಂತ ಹೇಳಿದಾಗ ತುಪ್ಪದಲ್ಲೇ ಮಾಡಿದಂತ ಸ್ವೀಟ್ಗಳು, ಖಾರದ ತಿಂಡಿ ಅಂದ್ರೆ ತೆಂಗಿನ ಎಣ್ಣೆಯಲ್ಲೇ ಕರಿದಂತ ಸ್ವೀಟ್ಗಳು, ಯಾವುದೇ ವಿ- ಆ, ಕೃತಕ ಬಣ್ಣ ಅಥವಾ ಎಸೆನ್ಸ್, ಪ್ರಿಸರ್ವೇಟಿವ್ಸ್ ಇಂಥದ್ದು ಬಳಕೆ ಮಾಡದಂತದ್ದು. ಯಾವುದಕ್ಕೂ ನಮ್ಮ ಅಂಗಡಿಯಲ್ಲಿ ಎಕ್ಸ್ಟ್ರಾ ಕಲರ್ಗಳಿರುವುದಿಲ್ಲ, ಬಣ್ಣ ಹಾಕಿರುವುದಿಲ್ಲ, ಮತ್ತೆ ಎಕ್ಸ್ಟ್ರಾ ಪ್ರಿಸ ಪ್ರಿಸರ್ವೇಟಿವ್ಗಳಿರುವುದಿಲ್ಲ. ನ್ಯಾಚುರಲ್ ಪ್ರಿಸರ್ವೇಟಿವ್ ಏನಿದೆ ಅಂತದ್ದೇ ಇರುವಂತ ಸಾಂಪ್ರದಾಯಿಕ ತಿಂಡಿಗಳನ್ನು ಕೂಡ ನಾವು ಇಲ್ಲಿ ಇಟ್ಟಿದ್ದೇವೆ. ಅದರ ಜೊತೆಗೆ ಸ್ವಲ್ಪ ಆಯುರ್ವೇದ ಆ, ಚೂರ್ಣಗಳು ಇಂಥದ್ದೆಲ್ಲ ಇದೆ, ಆರೋಗ್ಯಕ್ಕೆ ಪೂರಕವಾದಂತ. ಮತ್ತೆ ಹೆಲ್ತ್ ಡ್ರಿಂಕ್ಗಳು, ಹೆಲ್ತ್ ಮಿಕ್ಸ್ಗಳು, ಮತ್ತೆ ಈ ಸತ್ವಂನಂತಹ ಒಳ್ಳೆಯ ಉತ್ಕೃಷ್ಟ ಗುಣಮಟ್ಟದ ಫುಡ್ ಅನ್ನು ಇಟ್ಟಿದ್ದೇವೆ ನಾವು. ಹಾಗೆ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್, ನ್ಯಾಚುರಲ್ ಆದಂತಹ ಜೇನುತುಪ್ಪ, ಹನಿ, ಮತ್ತೆ ಈ ಗವ್ಯ ಉತ್ಪನ್ನಗಳು, ಆ, ಭಾರತೀಯ ದೇಶಿ ಗೋತಳಿಯಿಂದ ಮಾಡಿದಂತ, ಅದರ ಸೆಗಣಿ ಗೋಮೂತ್ರದಿಂದ ವ್ಯಾಲ್ಯೂ ಅಡಿಷನ್ ಮಾಡಿದಂತ ಧೂಪ, ಅಗರಬತ್ತಿ ಇರ್ಬೋದು, ಅಥವಾ ಪಿನಾಯಿಲ್ಗಳಿರ್ಬೋದು, ಸೋಪ್ಗಳಿರ್ಬೋದು, ಲಿಕ್ವಿಡ್ಗಳಿರ್ಬೋದು, ಇಂಥದ್ದನ್ನೆಲ್ಲ ನಮ್ಮ ಆ, ಮಳಿಗೆಯಲ್ಲಿ ಇಟ್ಟಿದ್ದೇವೆ. ಹಾಗೆ ಪುತ್ತೂರಿನ ಗ್ರಾಹಕರು ಮತ್ತೊಮ್ಮೆ ಆ, ನಮ್ಮನ್ನು ಆಶೀರ್ವದಿಸಬೇಕು, ಆ, ಎಲ್ಲರೂ ಬರಬೇಕು, ನಮ್ಮಲ್ಲಿ ಆ, ನಾವು ಕೊ- ಕೊಂಡು ಅಥವಾ ಪರ್ಚೇಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಮಾಧ್ಯಮ ಮೂಲಕ ಕೇಳುವಂತದ್ದು.
ಸೊ ನೀವು ನೋಡಿದ್ರಲ್ಲ ಮರಿಕೇಸ್ ಆ, ಸಾವಯವ ಮಳಿಗೆಯಲ್ಲಿ ಯಾವ ರೀತಿಯಾದ ಉತ್ಪನ್ನಗಳೆಲ್ಲ ಸಿಗ್ತಾ ಇದೆ, ಯಾರೆಲ್ಲ ಅತಿಥಿ ಅಭ್ಯರ್ಥಿಗಳು ಬಂದ್ರು ಶುಭ ಹಾರೈಸಿದ್ರು ಅಂತ ತೋರಿಸಿದೆ ನಾನು. ನೀವು ಸಹ ಈ ಒಂದು ಮಳಿಗೆಯ ಒಂದು ಸದುಪಯೋಗನ ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Zoomin Tv, ಸದಾ ನಿಮ್ಮೊಂದಿಗೆ.